ಅತ್ಯಂತ ಭ್ರಷ್ಟ ಇಲಾಖೆ ಅಂತೀರ, ಇಲ್ಲ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೇಳ್ತೀರಾ ಅತ್ಯಂತ ಭ್ರಷ್ಟ ಇದು, ಗೌರ್ಮೆಂಟ್ ಆಫೀಸರ್ಸ್ ಎಲ್ಲ ಭ್ರಷ್ಟರು, ರಾಜಕಾರಣಿಗಳೆಲ್ಲ ಭ್ರಷ್ಟರು ಅಂತ ನಾವೆಲ್ಲ ಹೇಳ್ತೀವಿ. ಪಾಪ ಅವ್ರು ಯಾರು ಭ್ರಷ್ಟರಲ್ಲ. ಇದನ್ನು ಜನಕ್ಕೆ ಹೇಳ್ತೀನಿ, ಇವತ್ತು ನಾನು ಬೈಕೋಬೋದು. ಆ ಭ್ರಷ್ಟಾಚಾರ ಸ್ಟಾರ್ಟ್ ಆಗೋದೇ ದುಡ್ಡಿಸ್ಕೊಂಡು ಓಟ್ ಹಾಕ್ತಿರಲ್ಲ ಅಲ್ಲಿಂದ. ನೀವು ದುಡ್ಡಿಸ್ಕೊಂಡು ಓಟ್ ಹಾಕಿದಾಗ ಮುಂದೆ ಒಂದು ಮಂಡ್ಯ ಅಂತ ಇದರಲ್ಲಿ ಒಂದು MLAಗೆ 30ರಿಂದ 40 ಕೋಟಿ ಖರ್ಚಾಗತ್ತೆ. 2 ಲಕ್ಷ ಓಟಿಗೆ 1,500 ಥರ ಕೊಡ್ತಾರೆ. 2 ಲಕ್ಷ ಓಟು, ಅದ್ರಲ್ಲಿ 1.5 ಲಕ್ಷ ಓಟು ಕೊಡ್ತಾರೆ, 1,500 ಓಟು ಕೊಡ್ತಾರೆ. ಸೊ ಅವ್ರು 30 ಕೋಟಿ 40 ಕೋಟಿ ಹಾಕ್ಬಿಟ್ಟಿದ್ದಾರೆ. ಪಾಪ ಎಲ್ಲಿಂದ ಹಾಕ್ತಾರೆ? ಆ ದುಡ್ಡು ರಿಕವರ್ ಮಾಡಬೇಕಲ್ಲ. ಸೊ ಏನು ಮಾಡ್ತಾರೆ ರಾಜಕಾರಣಿಗಳು? 5 ವರ್ಷದಲ್ಲಿ 30 ಕೋಟಿ ಬದಲು ನೆಕ್ಸ್ಟ್ ಎಲೆಕ್ಷನ್ಗೆ 60 ಕೋಟಿ ಆಗತ್ತದು. ಸೊ ಅವನೇನು ಮಾಡೋದು, ಸೇಫರ್ ಸೈಡ್ಗೆ 60 ಕೋಟಿ ಮಾಡಲ್ಲ, 100 ಕೋಟಿ ಮಾಡಲ್ಲ, ಇನ್ನೂ ಸ್ವಲ್ಪ ಮನೆ ಆಸೆ ಜಾಸ್ತಿ ಅಲ್ವಾ, 150 ಕೋಟಿ ಹೊಡೆದಿಟ್ಟಿರ್ತಾನೆ. ಆ 150 ಕೋಟಿ ಹೆಂಗೆ ಹೊಡಿತಾನೆ? ಈಗ ಮನೆ ಹತ್ರ ಜನ ಕೆಲಸ ಕೇಳ್ಕೊಂಡು ಬಂದ್ರೆ ಅವನ ಹತ್ರ ಇಸ್ಕೊಳ್ತಾರಾ? No, it doesn't happen that way. ಪ್ರತಿ department has to give them money every month, every month ಎಲ್ಲ. This is how it runs. ಪಾಪ ಒಬ್ಬ ಕಾನ್ಸ್ಟೇಬಲ್ ಬೈತೀವಿ ಈಸ್ಕೊಂಡ ಅಂತ, ಪಾಪ ಅವನು ಅವ್ರ ಮೇಲ್ಗಡೆ ಅವ್ರು ಕೊಡಬೇಕು, ಅವನು ಅವ್ರ ಮೇಲ್ಗಡೆ ಅವ್ರು ಕೊಡಬೇಕು, ಅವ್ನು ಕೊನೆಗೆ MLA ಕೊಡಬೇಕು, MLA ಕೊನೆಗೆ ಎಲೆಕ್ಷನ್ಗೆ ಜನಕ್ಕೆ ಕೊಡಬೇಕು. ಆಯಿತಾ? ಇದು ಈ ಭ್ರಷ್ಟ ನಾವು ಸ್ಟಾರ್ಟ್ ಮಾಡಿದ್ದು. ಕಾಮನ್ ಮ್ಯಾನ್ ಹಸ್ ಸ್ಟಾರ್ಟೆಡ್ ಭ್ರಷ್ಟಾಚಾರ. ಅವ್ನು ಕೊಡೋಕೆ ಬಂದಿರ್ತಾರೆ, ನೀ ಯಾಕೆ ಇಸ್ಕೊಂಡೆ, ಏಯ್ ಕೆಲಸ ಮಾಡೋ ಸಾಕು ಅಂತ ಹೇಳ್ಬೇಕಾಯ್ತು. ಎಲ್ಲ ಇಸ್ಕೊಳ್ತಾರೆ. ಸೊ ಭ್ರಷ್ಟ ಯಾವ ಪೊಲಿಟಿಷಿಯನ್ಸ್ನು ಯಾವ ಗೌರ್ಮೆಂಟ್ ಇವ್ರನ್ನು ಅದನ್ನು ಕ್ರಿಯೇಟ್ ಮಾಡಿದ್ದೆ ನಾವು ಕಾಮನ್ ಮ್ಯಾನ್.
ಸರ್, ಈಗ ನಾನು ಏನು ಕೇಳಕ್ಕೆ ಬಂದೆ ಅಂದರೆ, ಮುಖ್ಯವಾಗಿ ಅಮೇರಿಕಾದಲ್ಲಿ ಇದ್ದಿದ್ರಿ, ಮೇ ಬಿ I guess ನೀವು ಅಲ್ಲಿನ ಕೃಷಿ ಪದ್ಧತಿಯನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂತ ಅನ್ಕೋತೀನಿ. ಭಾರತೀಯ ಕೃಷಿ ಪದ್ಧತಿಗೂ ಅಮೇರಿಕನ್ Agriculture ಸಿಸ್ಟಮ್ಗೆ ವ್ಯತ್ಯಾಸ ಇದೆಯಾ? Not technically.
ಅದೇ ಕೃಷಿ ಪದ್ಧತಿ ತಾನೇ ನಾವು ಫಾಲೋ ಮಾಡ್ತಾ ಇರೋದು, ಅದಕ್ಕೆ ಹಾಳಾಗಿರೋದಲ್ಲ. ಸಿ, ಅಮೇರಿಕಾದಲ್ಲಿ ಡಿಫ್ರೆನ್ಸ್ ಹೇಳ್ತೀನಿ. ಒಬ್ಬ ರೈತನಿಗೆ 500 ಏಕರ್ಸ್ ಮಿನಿಮಮ್ ಇರುತ್ತೆ, 500 ಎಕರೆ. ಅವ್ರಿಗೆ they do only monocrop, ಒಂದೇ ಥರ ಏಕ ಬೆಳೆ ಮಾಡ್ತಾರೆ. ಯಾಕಂದರೆ ವಿಧಿ ಇಲ್ಲ, ಯಾಕಂದರೆ ಅಷ್ಟು ಮಲ್ಟಿಪಲ್ ಮಾಡೋಕ್ಕೆ ಖರ್ಚು ಜಾಸ್ತಿ ಆಗುತ್ತೆ. 500 ಎಕರೆ ಜೋಳ ಹಾಕಿದ್ರೆ 500 ಎಕರೆ ಫುಲ್ ಜೋಳನೇ.
ಅಲ್ಲಿನ ಸಾಯಿಲ್ ಎಲ್ಲ ಹೆಂಗೆ ಸರ್ ನಮ್ಮ ಅದು
ಚೆನ್ನಾಗಿದೆ. ವೆದರ್ ಕಂಡೀಷನ್ ವೇರಿ ಆಗುತ್ತೆ. ಕೆಲವು ಚಳಿಗಾಲ ಎಕ್ಸ್ಟ್ರೀಮ್ ಬರುತ್ತೆ, ಬಿಸಿಲಲ್ಲಿ ಎಕ್ಸ್ಟ್ರೀಮ್ ಬಿಸಿಲು ಬರುತ್ತೆ. ನಾರ್ತ್ ಹೋದರೆ ಮನೆ ಚಳಿಗಾಲದಲ್ಲಂತೂ ತುಂಬ ಇದು. ಸೊ they have adapted, ಅವ್ರು ಮಾಡ್ತಾ ಇದ್ದಾರೆ ಅವ್ರ ಲ್ಯಾಂಡ್ಗೆ.
ಏನ್ ಬೇಕೋ ಅದನ್ನ ಮಾಡ್ತಾರೆ.
ನಾವು ಯಾವಾಗಲೂ ವೆಸ್ಟರ್ನರ್ಸ್ are good good, ಅವರೇ ಸ್ಟ್ಯಾಂಡರ್ಡು, ಅವ್ನು ಕೋಟ್ ಹಾಕಿದ್ರೆ ನಾವು ಆ ಥರ ಮನಸ್ಥಿತಿಲಿ ಬಂದಿದ್ದೀವಲ್ಲ.
ಅದೇ ಅದೇ. ಹ್ಞೂ
ಸೊ ನಾವು ಅವ್ರ ಇದನ್ನು ನಾವು ಕಾಪಿ ಮಾಡಿದ್ವಿ ಸಣ್ಣ ವಯಸ್ಸಲ್ಲಿ.
ಹ್ಞೂ
ಈಗ 500 ಎಕರೆಯಲ್ಲಿ ಜೋಳ ಬೆಳೆಯೋನ್ ಇನ್ಕಮ್ ಬೇರೆ, 1 ಎಕರೆ ಜೋಳ ಬೆಳೆಯೋನ್ ಇನ್ಕಮ್ ಬೇರೆ, ಪ್ರಾಫಿಟ್ ಲಾಸ್ ಬೇರೆ.
ಹ್ಞೂ ಹ್ಞೂ
ಸೊ ನಮ್ಮಲ್ಲಿ ಅದಕ್ಕೆ ಆ ಸಿಸ್ಟಮೇ ಇವತ್ತು ಇಂಡಿಯಾದಲ್ಲಿ ಬಂದು ಕೂತಿರೋದು, western agriculture practice, which is not suitable for Indian farmers.
ಹ್ಞೂ
ಇಂಡಿಯಾದಲ್ಲಿ 90%ಕ್ಕೂ ಮೇಲೆ ಸಣ್ಣ ಕೃಷಿಕರು, ಮಾರ್ಜಿನಲ್ ಫಾರ್ಮರ್ಸ್ ಅಂತಾರೆ.
ಹ್ಞೂ
ಯಾರ ಹತ್ರ 3 ಎಕರೆಕ್ಕಿಂತ ಕಮ್ಮಿ ಲ್ಯಾಂಡ್ ಇರುತ್ತೋ ಅವ್ರನ್ನ ಮಾರ್ಜಿನಲ್ ಫಾರ್ಮರ್ ಅಂತಾರೆ.
ಹ್ಞೂ
ಆ ಮಾರ್ಜಿನಲ್ ಫಾರ್ಮರ್ಗೆ ಹೋಗ್ಬಿಟ್ಟು ಲಾರ್ಜ್ ಫಾರ್ಮರ್ ಫಾರ್ಮೆಟ್ ಹಾಕಿದ್ದೀವಿ. That is ತಪ್ಪು.
ಸರ್, ಈಗ ನಮ್ಮಲ್ಲಿ ನಾವು ಮೊದಲಿನಿಂದ ಮಾಡ್ಕೊಂಬಂದಿದ್ದೇ ಸಾವಯವ ಕೃಷಿ, organic farming. ಈಗ ಎಂಥ ಪರಿಸ್ಥಿತಿ ಬಂದಿದೆ ಅಂತಂದರೆ ಮತ್ತೆ ನೀವು ಆರ್ಗ್ಯಾನಿಕ್ ಫಾರ್ಮಿಂಗೇ ಮಾಡಿ, ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳುವಂಥ ಪರಿಸ್ಥಿತಿ ಬಂದಿದೆ. ರೈತ ಯಾವಾಗ ಯಾವ ಸಂದರ್ಭದಲ್ಲಿ ಹೇಗೆ ಚೇಂಜ್ ಆಯ್ತ, ಆ ಚೇಂಜ್ ಆಗುವಂಥ ಅಗತ್ಯತೆ ಹೇಗೆ ಬಂತು ರೈತರಿಗೆ ಅಂತ?
40 ವರ್ಷ, 30 ವರ್ಷ, 40 ವರ್ಷದಿಂದ ಎಲ್ಲ ಡ್ಯಾಮ್ಗಳು ಎಲ್ಲ ಬಂತು ನಮ್ಮ ದೇಶದಲ್ಲಿ. ಇಂಡಿಪೆಂಡೆನ್ಸ್ ಆದಮೇಲೆ ಡ್ಯಾಮ್ ಬಂದಿದ್ದು, ಇರಿಗೇಷನ್ ಬಂದಿದ್ದು ಎಲ್ಲ. ಸೊ ಇರಿಗೇಷನಲ್ಲಿ ಬಂದಾಗ ಏನು ಅಂದರೆ ಮೋನೋಕ್ರಾಪಿಂಗ್ ಸ್ಟಾರ್ಟ್ ಆಯಿತು. ಒಂದೇ ಸ್ವಲ್ಪ ಭತ್ತ ಬೆಳಿ, ಕಬ್ಬು ಬೆಳಿ, ಇಲ್ಲ ಇದು ಮಹಾರಾಷ್ಟ್ರ, ಪಂಜಾಬ್ ಎಲ್ಲ ಗೋಧಿ ಬೆಳಿ, ಇದು ಒಂದೊಂದೇ ಇದು ನೀರು ಕೊಡ್ತೀವಿ ಇದು. ಸೊ ನಮ್ಮ ರೈತರು ಇನಿಷಿಯಲಿ ತುಂಬ ರೆಸಿಸ್ಟ್ ಮಾಡಿದ್ರು. ಬಟ್ ಈ ಯೂರಿಯಾ ಫರ್ಟಿಲೈಸರ್ ಕಂಪ್ನಿಗಳೆಲ್ಲ ಏನು ಮಾಡಿದ್ರು, ರೈತನಿಗೆ ಸೆಲ್ ಮಾಡೋಕ್ಕೆ ಹೋದರು. ನಾವು ಹಾಕೋದಿಲ್ಲ ಭೂಮಿ ತಾಯಿಗೆ, ಕೊಟ್ಟಿಗೆ ಗೊಬ್ಬರ ಬಿಟ್ಟರೆ ಏನೂ ಹಾಕಲ್ಲ ಅನ್ನೋ ಮನಸ್ಥಿತಿಲೇ ಇತ್ತು, ಬಹು ಬೆಳೆ ಇತ್ತು. ಇವ್ರು ಏನು ಮಾಡಿದ್ರು, ಇದೆಲ್ಲ ಆಗಿರೋ ಅಂಥ ವಿಚಾರಗಳು 60s 70ಸಲ್ಲಿ ಯೂರಿಯಾ ಕಂಪ್ನಿಯವರು ರಾತ್ರೋ ರಾತ್ರಿ ಹೋಗ್ಬಿಟ್ಟು ಯೂರಿಯಾ ಹರಿಸ್ಬಿಡೋದು ಅವ್ರ ಕಬ್ಬಿಗೆ, without their permission, one portion of it. ಆಯಿತಾ? ಒಂದು ವಾರ ಆದಮೇಲೆ ಇದು ಗ್ರೀನ್ ಬರೋದು, ಎತ್ತರ ಬೆಳೆಯೋದು, ಫಸ್ಟ್ ಟೈಮು ಇದು ಮಾಡ್ತಾಯಿರೋದು. ಸೊ ಸ್ಟಿರಾಯ್ಡ್ ಕೊಟ್ಟಂಗೆ ಆಗ ರೈತನ ಹತ್ರ ಬರೋದು, ನೋಡಪ್ಪ ನಿಂಗೆ ಗೊತ್ತಿಲ್ಲದೆ ಹಾಕಿದೆ, ಇಲ್ಲಿ ನೋಡು ಎಷ್ಟು ಚೆನ್ನಾಗಿ ಬಂದಿದೆ, ಆಸೆ ಹಂಗೆ ತೋರಿಸಿದ, ಹಂಗೆ ತೋರಿಸಿದ.
ಅದಕ್ಕೆ ತಗೋ.
ಆಮೇಲೆ ಹೆಸರೆಲ್ಲ ಮಾಡಿದ್ರು. ಏನಂತ ಅಂದರು, ರಾಸಾಯನಿಕ ಗೊಬ್ಬರ ಅಂತ ಹೇಳಲಿಲ್ಲ, ರಸಗೊಬ್ಬರ ಅಂದರು. See, it's all changes. Pesticide ಕೀಟನಾಶಕ ಅಂತ ಹೇಳಿಲ್ಲ, ಔಷಧಿ ಅಂತ ಕರೆದ್ರು. ನಮ್ಮ ರೈತನ ಕೇಳಿ, ಪೆಸ್ಟಿಸೈಡ್ ಏನಂತಾರೆ, ಔಷಧಿ ಅಂತಾರೆ. ಅದು ಔಷಧಿ ಹೆಂಗೆ? It's a pesticide, it's a poison. So ಹಂಗೆ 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 ಮಾಡಿ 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 finally 99% of the farmers have converted. ಏನು ಮೇಡಮ್
ಈಗ ಸಾವಯವ ಮಾಡ್ತಾರೆ ಅಂದ್ರೆ ಅದು ರೇರ್ ಸರ್. ಅವ್ರು ಇವ್ರು ಇನ್ನೂ ಸಾವಯವದಲ್ಲಿದ್ದಾರಾ ಅನ್ನೋ ಥರ.
ಮಾಡ್ತಾ ಇದ್ದಾರೆ. ಇಲ್ಲ, ನಾವು ಪ್ರತಿ ಸೋಮವಾರ ನಮ್ಮ ಮಂಡ್ಯದಲ್ಲಿ ಆರ್ಗ್ಯಾನಿಕ್ ಮಂಡ್ಯ ನಮ್ಮ ಸೆಂಟ್ರಲ್ಲಿ ಫ್ರೀಯಾಗಿ ಟ್ರೈನಿಂಗ್ ಮಾಡ್ತೀವಿ ರೈತರಿಗೆ. ಸಾವಯವ ಕೃಷಿ ಹೇಗೆ ಮಾಡಬೇಕು, ಯಾವ ಥರ ಒಂದು ಬೇಸಿಕ್ ಟ್ರೈನಿಂಗ್ ಮಾಡ್ತೀವಿ.
ನಾವು ಫಸ್ಟು ಟ್ರೈನಿಂಗು ಸುಮಾರು 10 ವರ್ಷದಿಂದ ಮಾಡ್ತಾಯಿದ್ದೀವಿ. ನಾವು ಫಸ್ಟ್ ಟ್ರೈನಿಂಗ್ ಮಾಡೋಕ್ಕೂ ಇವತ್ತಿಗೂ ತುಂಬ ಜನ ಬರ್ತಾರೆ. ಆ ಅರಿವು ಜಾಸ್ತಿ ಆಗ್ತಾಯಿದೆ, ಜನ ಬರ್ತಾರೆ. ಏನು ಗೊತ್ತಾ,
ಸರ್, ನೀವೀಗ ಹೇಳಿದ್ರಲ್ಲ, ಆಗಲೇ ಹೇಳ್ತಾ ಇದ್ರಲ್ಲ, ಈಗ ಈ ಕ್ಯಾಶ್ ಕ್ರಾಪ್ಸು ಕಮರ್ಷಿಯಲ್ ಕ್ರಾಪ್ಸ್ನ ಅವಾಯ್ಡ್ ಮಾಡಿ ನನ್ನ ಊರಿಗೆ ಏನು ಬೇಕು, ನನ್ನ ಮನೆಗೆ ಏನು ಬೇಕು ಅದನ್ನು ಬೆಳ್ಕೊಂಡು ನಾವು ಸ್ಟ್ರಾಂಗ್ ಆಗಬೇಕು, ಫಿನಾನ್ಷಿಯಲಿ ಸಸ್ಟೈನ್ ಆಗಬೇಕು ಅಂತ ಹೇಳ್ತೀವಿ. ಅದು ನೀವೇನಾದರೂ ಎಕ್ಸ್ಪೆರಿಮೆಂಟ್ ಮಾಡಿದ್ದೀರಾ ಸರ್?
ಮಾಡಿದ್ದೀವಿ, ತುಂಬ ಜನ ಮಾಡ್ತಿದ್ದಾರೆ.
ವರ್ಕೌಟ್ ಆಗಿದೆ?
ಅಯ್ಯೋ, ಒಂದು ತುಂಬ ಒಂದು ಮಹಿಳೆ ಒಬ್ಬಳೇ ಮಾಡ್ತಾರೆ 1 ಎಕರೆ ರೇಸ್ಡ್ ಬೆಡ್ ಫಾರ್ಮಿಂಗ್ ಅಂತ.
ಹಾಂ ಹಾಂ ಹ್ಞೂ
ಆಲ್ಮೋಸ್ಟ್ ಲಕ್ಷ, 1,20,000, 1,30,000, 1,40,000 one female is maintain.
ಹ್ಞೂ ಈ
ಏನು ಇದ್ರಲ್ಲಿ ಏನು ನಾನೇನು ಹೊಸದು ಹೇಳ್ಕೊಡ್ತಿಲ್ಲ, ಯಾವ ದೇಶದ್ದು ಅಲ್ಲ, ಏನು ಅಲ್ಲ. ತರಕಾರಿ ಬೆಳೆಗಳು
ನಮ್ಮ ತಾತ ಮುತ್ತಾತವ್ರು ಮಾಡ್ತಾ ಇದ್ದ ಪದ್ಧತಿ.
ಏರು ಮಡಿ ಅಂದರೆ ರೇಸ್ಡ್ ಬೆಡ್ ವಿಧಾನದಲ್ಲಿ ಮಾಡೋದು.
ಹಾಂ ಹ್ಞೂ
ತರಕಾರಿಗಳು, ಸೊಪ್ಪು ಅಷ್ಟೇ. ಅದ್ರ 4 ಥರ, 3 ಥರ, 4 ಥರ ಜಾತಿ.
ಹ್ಞೂ
ಒಂದು ಭೂಮಿ ಒಳಗಡೆ ಬೆಳೆಯೋದು, ಈರುಳ್ಳಿ, ಬೆಳ್ಳುಳ್ಳಿ, ಬೀಟ್ರೂಟು, ಕ್ಯಾರೆಟು ಅಂಥವು. ಒಂದು ಭೂಮಿ ಮೇಲೆ ಬೆಳೆಯೋದು, ಬದನೆಕಾಯಿ, ಟೊಮೆಟೊ, ಲೇಡೀಸ್ ಫಿಂಗರು,
ಹ್ಞೂ ಬೆಂಡೆಕಾಯಿ.
ಬ್ರಿಂಜಾಲು, ಬೆಂಡೆಕಾಯಿ, ಮತ್ತು ಬೀನ್ಸು, ಇದೆಲ್ಲ ಭೂಮಿ ಮೇಲೆ ಬೆಳೆಯೋದು.
ಹ್ಞೂ ಹ್ಞೂ
ಒಂದು ಬಳ್ಳಿ ತರಕಾರಿಗಳು, ಇನ್ನೊಂದು ಸೊಪ್ಪು.
ಹ್ಞೂ ಹ್ಞೂ
ಇದೆಲ್ಲ ಯಾರು ತಿಂತಾರೆ? ನಾವು ಫಸ್ಟ್ ಮನೆಯವ್ರು, ನಮಗೆ ಬೇಕಾ ಅದು?
ಖಂಡಿತ. ಹ್ಞೂ
ಅದನ್ನು ಸ್ಟೇಜ್ ಬೈ ಸ್ಟೇಜ್ ಮಾಡ್ಕೊಂಡು ಹೋಗೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ತುಂಬ ಸಿಂಪಲ್ ಮೆಥಡು.
ಸರ್, ಈಗಿನ ನಮ್ಮ ಕೃಷಿ ಪದ್ಧತಿಯಲ್ಲಿ ಸಾವಯವ ಕೃಷಿ ಪದ್ಧತಿ ಎಷ್ಟು ಅಗತ್ಯ ಇದೆ?
ನಾವೆಲ್ಲ ಭೂಮಿ ತಾಯಿ ಮಕ್ಕಳು ಅಂತ ಹೇಳ್ತೀವಿ, ಬಟ್ ನಮಗೆ ನಿಜವಾಗ್ಲೂ
ಹ್ಞೂ
ನಾವೆಲ್ಲ ಭೂಮಿ ತಾಯಿ ಮಕ್ಕಳು ಅಂತ ಹೇಳ್ತೀವಿ.
ಹ್ಞೂ
ಬಹುತೇಕ ಜನಕ್ಕೆ ಅದ್ರ ಮೀನಿಂಗೇ ಗೊತ್ತಿಲ್ಲ, ಆಯಿತಾ? ನಾವೆಲ್ಲ ಮಣ್ಣಿನ ಮಕ್ಕಳು ಅಂತೀವಿ, ಬಹುತೇಕ ಜನಕ್ಕೆ ಅದ್ರ ಮೀನಿಂಗೇ ಗೊತ್ತಿಲ್ಲ.
ಹ್ಞೂ
ಏನು ಹಂಗಂದ್ರೆ, ಅಂದರೆ ನಾವು ನಿಜವಾದ ಭೂಮಿ ತಾಯಿಯ ಮಕ್ಕಳು. ಈಗಲೂ ಅರ್ಥ ಆಗಲ್ಲ ಹೇಳಿದ್ದು.
ಹ್ಞೂ
ನಮ್ಮ ತಾಯಿ ಹೊಟ್ಟೆಯಿಂದ ನಾವು ಬಂದ್ವಿ, ಆಯಿತಾ? ಗರ್ಭದಿಂದ ಬಂದ್ವಿ ನಾವು. ಗರ್ಭದಿಂದ ಬಂದ ಮೇಲೆ ನಮ್ಮ ತಾಯಿ ಸಹ ಮೀಡಿಯನ್. ನಾವು ಭೂಮಿ ಬರೋಕ್ಕೆ ನಮ್ಮ ತಾಯಿ ಒಂದು ಮೀಡಿಯಮ್ಮು. ಆ ಬಂದಮೇಲೆ ನಾವು ಇವತ್ತು ಇಷ್ಟು ದೊಡ್ಡದಾಗಿ ಕೂತಿದ್ದೀವಲ್ಲ, ಎಲ್ಲಿಂದ ಬಂತು?
ಹ್ಞೂ
ಭೂಮಿಯಿಂದಾನೆ. ಅರ್ಥ ಆಯ್ತಾ? ತಾಯಿಗೂ ತಾಯಿ ಭೂಮಿ ತಾಯಿಯೇ, ನಮ್ಮ ತಾಯಿಯವ್ರ ತಾಯಿಗೂ ಭೂಮಿ ತಾಯೇ, ಭೂಮಿ ತಾಯಿ.
ಹ್ಞೂ
ಸೊ ನಾವೆಲ್ಲ ಭೂಮಿ ತಾಯಿ ಮಕ್ಕಳು, ಆಯಿತಾ? ಈಗ DNAಗೆ ಹೋಗೋಣ. DNA ಅಂದರೆ ನಮ್ಮ ತಂದೆ ತಾಯಿ DNA ನಮಗಿದೆ ಅಲ್ವಾ?
ಹ್ಞೂ ಹ್ಞೂ
ಭೂಮಿಗೂ ನಮಗೂ ಇರೋ DNA ಏನು ಹೇಳಿ ನೋಡೋಣ.
ಹ್ಞೂ ಹ್ಞೂ
ಭೂಮಿಯಲ್ಲಿ ಎಷ್ಟು ಲ್ಯಾಂಡ್ ಇದೆ, ಎಷ್ಟು ವಾಟ್ರ್ ಇದೆ? 72% ನೀರು ಭೂಮಿಯಲ್ಲಿ, 28% ಲ್ಯಾಂಡು.
ಹ್ಞೂ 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 ಹ್ಞೂ
ಮನುಷ್ಯನಲ್ಲಿ ಹೆಂಗಿದೆ? 72% ನೀರು, 28% ಮಾಂಸ ಮೂಳೆ ಎಲ್ಲ.
ಹ್ಞೂ ಹ್ಞೂ.
ಕರೆಕ್ಟಾ? ಈಗ ಅರ್ಥ ಆಯ್ತಾ? ಜೆನೆಟಿಕಲಿ we are real ಇದು.
Connected.
ಈ genetically when we are link, ನಿಜವಾದ ತಂದೆ ತಾಯಿ, ತಾಯಿ ಭೂಮಿ ತಾಯಿ. ಅದಕ್ಕೆ ಸುಮ್ಮನೆ ನಮ್ಮ ಹಿರಿಕರು ತಾಯಿ ಅಂತ ಇಡ್ತಾರಲ್ಲ, ಭೂಮಿ ತಾಯಿ ಅಂತ ಹೆಸರಿಡ್ತಾರಲ್ಲ, ಆಯಿತಾ? ಇವನ್ ಈ ನಮ್ಮವರಲ್ಲ, ನಮ್ಮ ಎಲ್ಲ ಇಡೀ ಭೂಮಂಡಲದಲ್ಲಿ ಅಮೇರಿಕಾದವರು ಮದರ್ ಅರ್ತ್ ಅಂತ ಕರೀತಾರೆ, ಆಸ್ಟ್ರೇಲಿಯಾದವರು ಮದರ್ ಅರ್ತ್ ಅಂತ ಕರೀತಾರೆ. ನಮ್ಮ ದೇಶದಲ್ಲಿ ಒಂದೇ ಅಲ್ಲ, ಎಲ್ಲ ದೇಶದವರು ಮದರ್ ಅರ್ತ್ ಅಂತಾನೆ ಕರೀತಾರೆ.
ತಾಯಿ ಅಂತಾನೆ ಕರೆಯೋದು ಭೂಮಿನ.
ಭೂಮಿ ತಾಯಿ ಅಂತಾನೆ ಕರೆದು ಭೂಮಾತಾ ಅಂತ ಕರೀತಾರೆ ನಾರ್ತ್ ಇಂಡಿಯಾಗೆ, ಆಯ್ತಾ? ಅದು this is the real meaning.
Okay.
ಈಗ ಹೇಳಿ, ನಿಮ್ಮ ತಾಯಿಗೆ ನೀವು ವಿಷ ಹಾಕೋದು ಸರಿನಾ?
ಹ್ಞೂ.
ವಿಷ ಹಾಕೋದು ಸರಿನಾ? ಆ ವಿಷ ಹಾಕೋದು ಏನಾಗುತ್ತೆ? ನಮ್ಮ ಮೈಗೆ ಬರೋದು.
ಹೌದು.
ಅದಕ್ಕೆ ನಾವು ಇವತ್ತು ಹೊಸ ಹೊಸ ಡಿಸೀಸಲ್ಲಿ ಕ್ಯಾನ್ಸರು ಇದು ಅಂದ್ಕೊಂಡು ಸರ್ ಓದಾಡ್ತಾ ಇದ್ವಿ.